ಧನ್ಯವಾದಗಳು. ಈಗ ಬ್ರೆಸ್ಟ್ ಕ್ಯಾನ್ಸರ್ ದಿನೇ ದಿನೇ ಹೆಚ್ಚುತ್ತಾ ಇದೆ ಇಂಡಿಯಾದಲ್ಲಿ. ಅದರ ಅವೇರ್ನೆಸ್ ಗೋಸ್ಕರ ಇದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈಗ ಏನಂದರೆ, ನಮ್ಮ ದೇಶದಲ್ಲಿ ಪಾಶ್ಚಾತ್ಯ ದೇಶಕ್ಕೆ ಹೋಲಿಸಿದ್ರೆ ತುಂಬ ಅಡ್ವಾನ್ಸ್ ಸ್ಟೇಜಸಲ್ಲಿ ನಾವು ಬ್ರೆಸ್ಟ್ ಕ್ಯಾನ್ಸರ್ ಪೇಷಂಟ್ಸ್ ನೋಡ್ತೀವಿ, ನಾವು ದಿನನಿತ್ಯ ನೋಡ್ತಕ್ಕಂಥದ್ದು. ಹಾಗೆ ಸೆಲ್ಫ್ ಎಕ್ಸಾಮಿನೇಷನ್ ನಾವು ಎಂಕರೇಜ್ ಮಾಡಿದ್ದೆ ಆದಲ್ಲಿ ಅರ್ಲಿ ಸ್ಟೇಜಸಲ್ಲಿ ಇದನ್ನ ಗುರುತಿಸ್ಬೋದು. ಅದಕ್ಕೆ ಬೆಸ್ಟ್ ಟೆಸ್ಟ್ ಅಂತಂದರೆ ಮ್ಯಾಮೋಗ್ರಾಮ್. 40-50 ವರ್ಷದ ಆದ ನಂತರ ಪ್ರತಿ ವರ್ಷ ಮ್ಯಾಮೋಗ್ರಾಮ್ ಮಾಡಿಸ್ಕೋಬೇಕು. ಆದರೆ ನಮ್ಮಂತಹ ದೇಶದಲ್ಲಿ ಇಷ್ಟೊಂದು ಪಾಪ್ಯುಲೇಷನ್ ಇರೋ ಹತ್ರ ಅಷ್ಟು ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಮ್ಯಾಮೋಗ್ರಾಮ್ ಮಾಡಲಿಕ್ಕೆ. ಹಾಗಾಗಿ ಅಟ್ಲೀಸ್ಟ್ ನಾವು ಸೆಲ್ಫ್ ಎಕ್ಸಾಮಿನೇಷನ್ ಮಾಡಿದ್ದೆ ಆದಲ್ಲಿ ತಿಂಗಳಿಗೆ ಒಂದು ದಿನ ಮಾಡಿಕೊಂಡ್ರೆ ಸಾಕು. ಅದು ಕೇವಲ 3 ನಿಮಿಷ ಹಿಡಿಯುತ್ತೆ. ಅದು ಹೇಗೆ ಮಾಡ್ಕೋಬೇಕಂತ ಸಾಕಷ್ಟು ಗೂಗಲಲ್ಲಿ ನೀವು ನೋಡಿದ್ರೆ ಸಿಗುತ್ತೆ. ಅದು ಪ್ರೀ ಮೆನೋಪಾಸಲ್, ಅಂದರೆ ಮುಟ್ಟು ನಿಲ್ಲೋಕಿನ ಮುಂಚೆ ಆಗಿದ್ದರೆ ತಿಂಗಳಿಗೊಮ್ಮೆ 10ನೇ ದಿನ, ಮುಟ್ಟು ಆದ ನಂತರ 10ನೇ ದಿನ ಪರೀಕ್ಷೆ ಮಾಡ್ಕೋಬೇಕು. ಪೋಸ್ಟ್ ಮೆನೋಪಾಸಲ್ ಆದವರು ಯಾವ ದಿನ ಕೂಡ ಅದನ್ನು ಪರೀಕ್ಷೆ ಮಾಡ್ಕೋಬೋದು. ಹೀಗೆ ಮಾಡಿದ್ದೆ ಆದಲ್ಲಿ ನಾವು ಅದನ್ನು ತುಂಬ ಅರ್ಲಿ ಸ್ಟೇಜಲ್ಲಿ ಅದನ್ನು ಕಂಡುಹಿಡಿಬೋದು. ಇದರ ಅವೇರ್ನೆಸ್ಗಾಗಿ ಪಿಂಕಥಾನ್ ಮತ್ತು ಝೈಡಸ್ ಕೈಗೂಡಿಸಿದೆ. ನಾವು ಅವರೊಂದಿಗೆ ಕೈಗೂಡಿಸೋಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.